ಲೋಗೋ ಕಾಣಲಿ.
ನಮ್ಮ ಮನೆಯವ್ರಿಗೆ ಹಿಂಗ ಆಗೇತ, ನ್ಯಾಯ ಕೊಡ್ಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೇತಿ, ನ್ಯಾಯ ಕೊಡಿಸ್ರಿ.
ಅಣ್ಣ ಅಣ್ಣ ಲೋಗೋ.
ನನ್ ನಾನ್ Pregnant ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಹಾ, okay okay.
ಒಂದು ವರ್ಷ ಆಯ್ತು ಮದುವೆ ಆಗಿ.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo down logo down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಇಲ್ಲ ಇಲ್ಲ ಸರ್ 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 ದಯಮಾಡಿ ಅವ್ರು ಮಾತಾಡುವಂತ ಸ್ಥಿತಿಯಲ್ಲಿಲ್ಲ.
ಆಯ್ತಾಯ್ತು.
ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡ್ತೀವಿ.
Okay ಅಮ್ಮ, ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ.
ದಯಮಾಡಿ thank you
ಅಮ್ಮ, ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ.
ಮೇಡಮ್, ಇನ್ನೊಂದ್ಸರಿ ಹೇಳಿ.
ಹೇಳಿದ್ರಲ್ಲ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದಿತ್ತು. ನನ್ ಗಂಡು
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇವೆ ಅಂತ ಏನಾರು?
ತಾಯಿ ಬೇರೆ ಆಗ್ತದೆ, ಹಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ಏನೇ ಎಲ್ಲಿ ಹೋಗ್ತೇನೆ ಅಂತ?
ಏನೇ ಹೇಳಿಲ್ಲ, ಹಿಂಗ್ ಯಾರಿಗೂ ಆಗ್ಬಾರ್ದು. ಮಧ್ಯಾಹ್ನ ಮಾಡಿದ್ರಿ ರೀ, ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
ಚೂರು ಡೌನ್ ಕಾಣಲ್ಲ ಲೋಗೋ.
Okay okay thank you sir.
Darshan sir sir ಒಂದ್
Sir
ಊಟಕ್ ಬರ್ತಾನ
ನಿಮಿಷ sir.
ಅಲ್ಲ, ಬೆಂಗಳೂರು ಹೋಗ್ತೇನೆ ಅಂತ ಏನಾರು ಫೋನ್ ಮಾಡಿದ್ರಮ್ಮ?
ಡೌನ್ ಅಣ್ಣ, ಕಾಣಲ್ಲ.
ಏನು ಹೇಳಿಲ್ಲ, ಆ ಮಾಹಿತಿ ಏನು ಗೊತ್ತಿಲ್ಲ.
Madam
Okay, thank you thank you sir.
sir sir ಒಂದ್ ನಿಮಿಷ ಸರ್. ಮೇಡಮ್, ಫಿಲಿಂ ಸ್ಟಾರ್ ದರ್ಶನ್ ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಗೊತ್ತಿಲ್ರಿ. ಅಭಿಮಾನಿ ಏನ್ ಆಗಿದ್ದಿಲ್ರಿ, ಆತರ ಏನಿರ್ಲಿಲ್ಲ.
ಈಗ ಕಾನೂನು ಹೋರಾಟಕ್ಕೆ ತಾವು ಸಿದ್ರಮ್ಮ?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು.
ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ ಹೇಳಿ ಏನಾದ್ರು?
ಅಣ್ಣ, ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದ್ದಾರೆ.
ಜನ ಇದಾರ ನನ್ ಜೊತೆ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ
ನ್ಯಾಯ ಬೇಕು
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ
ಯಾರ್ದ್ರ ಆಗ್ಲಿ, ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕ್ರಿ. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ,
ಆಯ್ತು.
ಜೀವ ಯಾಕ್ ತೊಂದ್ರಿಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.